ಆನ್ಲೈನ್ನಲ್ಲೇ RTO ಸೇವೆ ಸಿಕ್ಕರೂ ಜನರಿಗೆ ಏಜೆಂಟರೇ ಬೇಕು. RTO ಕಚೇರಿಗಳಲ್ಲಿ ಖಾಸಗಿ ಏಜೆಂಟರದ್ದೇ ದರ್ಬಾರ್. ಏಜೆಂಟರು ಲೂಟಿ ಹೊಡೆಯಲು ಜನರೇ ಕಾರಣ. ಜನರಿಗೆ ಅನುಕೂಲವಾಗುವ ಉದ್ದೇಶದಿಂದ ರಾಜ್ಯದ RTO ಕಚೇರಿಗಳಲ್ಲಿ DL, LL, RC ನವೀಕರಣ ಸೇರಿ 32 ಸೇವೆಗಳನ್ನು ಆನ್ಲೈನ್ ಮಾಡಲಾಗಿದೆ. ಬೆರಳ ತುದಿಯಲ್ಲೇ ಎಲ್ಲ ಸೇವೆ ಸಿಕ್ಕರೂ ನಮ್ಮ ಜನರಿಗೆ ಮಧ್ಯವರ್ತಿಗಳನ್ನ ನೆಚ್ಚಿಕೊಂಡು ದುಡ್ಡು ಕಳೆದುಕೊಳ್ಳುವ ಖಯಾಲಿ ಹೋಗುತ್ತಿಲ್ಲ. ಸಾರಿಗೆ ಇಲಾಖೆ ಅಧಿಕಾರಿಗಳು ಹಾಗೂ ಸಚಿವರೇ ಮನೆಯಲ್ಲೇ ಕುಳಿತು ಸೇವೆ ಪಡೆದುಕೊಳ್ಳಿ ಎಂದು ಪದೇ ಪದೇ ಹೇಳುತ್ತಿದ್ದರೂ ಸಾರ್ವಜನಿಕರು ಮಾತ್ರ RTO ಕಚೇರಿಗಳಿಗೆ ಎಡತಾಕಿ ಏಜೆಂಟ್ಗಳ ಮೊರೆ ಹೋಗುತ್ತಿದ್ದಾರೆ. ಹೌದು, ರಾಜ್ಯದ ಬಹುತೇಕ RTO ಕಚೇರಿಗಳಲ್ಲಿ ಖಾಸಗಿ ವ್ಯಕ್ತಿಗಳ ಉಪಟಳ ಮಿತಿ ಮೀರಿದೆ. ಈ ಅನಧಿಕೃತ ವ್ಯಕ್ತಿಗಳಿಗೆ ಕಚೇರಿಗಳಲ್ಲಿ ಕುಳಿತುಕೊಳ್ಳಲು ಕುರ್ಚಿ, ಕ್ಯಾಬಿನ್ ವ್ಯವಸ್ಥೆ ಕೂಡ ಮಾಡಿಕೊಡಲಾಗಿದೆ. ಕಚೇರಿಗೆ ಬರುವ ಸಾರ್ವಜನಿಕರಿಂದ ಫೈಲ್ ಸ್ವೀಕಾರ, ಶುಲ್ಕ ಪಾವತಿ ಎಲ್ಲವನ್ನ ಮಧ್ಯವರ್ತಿಗಳೇ ಮಾಡುತ್ತಾರೆ. ಸರ್ಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿಯಂತೆ ಮಧ್ಯವರ್ತಿಗಳು ವರ್ತಿಸಿ ಹೆಚ್ಚುವರಿ ಹಣಕ್ಕಾಗಿ ಸಾರ್ವಜನಿಕರಿಗೆ ಕಿರುಕುಳ ಕೊಡುತ್ತಿರುವ ಆರೋಪಗಳು ಕೇಳಿಬರುತ್ತಿವೆ. ಇದಕ್ಕೆ ಸಾರ್ವಜನಿಕರ ಬೇಜವಾಬ್ದಾರಿತನವೇ ಕಾರಣ ಎಂದು ಅಧಿಕಾರಿಗಳು ಹೇಳುತ್ತಾರೆ. ಏಜೆಂಟ್ಗಳಿಗೆ ಕಡಿವಾಣ ಹಾಕುವ ಉದ್ದೇಶದಿಂದಲೇ ಬಹುತೇಕ ಎಲ್ಲ ಸೇವೆಗಳನ್ನು ಆನ್ಲೈನ್ ಮತ್ತು ಸಂಪರ್ಕರಹಿತ ಸೇವೆಗಳಾಗಿ ಅನುಷ್ಠಾನಕ್ಕೆ ತರಲಾಗಿದೆ. LL ತೆರಿಗೆ ಪಾವತಿ, ರಿನಿವಲ್ ಸೇರಿ ಬಹುತೇಕ ಸೇವೆಗಳಿಗೆ ಸಾರ್ವಜನಿಕರು RTO ಕಚೇರಿಗಳಿಗೆ ಹಾಜರಾಗುವ ಅವಶ್ಯಕತೆಯೇ ಇಲ್ಲ. RTO ಕಚೇರಿಗಳಲ್ಲಿ ಏಜೆಂಟ್ಗಳು ಬರದಂತೆ ನಿರ್ಬಂಧವೂ ವಿಧಿಸಲಾಗಿದೆ. ಆದರೂ ಏಜೆಂಟ್ಗಳ ದರ್ಬಾರ್ ನಿಂತಿಲ್ಲ. ಇತ್ತೀಚೆಗೆ ಬೆಂಗಳೂರಿನ 6 RTO ಕಚೇರಿಗಳ ಮೇಲೆ ಲೋಕಾಯುಕ್ತ ದಾಳಿ ನಡೆದಾಗ ಮಧ್ಯವರ್ತಿಗಳ ದರ್ಬಾರು ಮತ್ತೆ ಅನಾವರಣಗೊಂಡಿದೆ. ಈ ಸಂಬಂಧ ಕೆಲ ಕಚೇರಿಗಳ RTO ಅಧಿಕಾರಿಗಳ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಲೋಕಾಯುಕ್ತ ನ್ಯಾಯಮೂರ್ತಿ BS Patil ಅವರ ನೇತೃತ್ವದಲ್ಲಿ ರಾಜಾಜಿನಗರ, ಯಶವಂತಪುರ, ಜಯನಗರ, ಯಲಹಂಕ, ಕಸ್ತೂರಿನಗರ ಹಾಗೂ ಕೆಆರ್ಪುರ RTO ಕಚೇರಿಗಳ ಮೇಲೆ ಲೋಕಾಯುಕ್ತ ಪೊಲೀಸರ ತಂಡಗಳು ಏಕಕಾಲಕ್ಕೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದವು. ಯಶವಂತಪುರ RTO ಕಚೇರಿ ಆವರಣದಲ್ಲಿ 32 ಸ್ಟೇಷನರಿ ಹಾಗೂ ಜೆರಾಕ್ಸ್ ಅಂಗಡಿಗಳಿದ್ದು, ಲೋಕಾಯುಕ್ತ ಅಧಿಕಾರಿಗಳು ಆಗಮಿಸುತ್ತಿದ್ದಂತೆ ಎಲ್ಲರೂ ಅಂಗಡಿಗಳನ್ನು ಮುಚ್ಚಿಕೊಂಡು ಪರಾರಿಯಾಗಿದ್ದರು. ಅಧಿಕಾರಿಗಳನ್ನ ಕಂಡು ಓಡಿ ಹೋಗುತ್ತಿದ್ದ ಇಬ್ಬರು ಏಜೆಂಟ್ಗಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಓರ್ವನ ಬಳಿ 14,000 ರೂಪಾಯಿ ಪತ್ತೆಯಾಗಿದೆ. ಮತ್ತೊಬ್ಬ ಆಟೋ ಚಾಲಕನಾಗಿದ್ದುಕೊಂಡು ಕಚೇರಿಯಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಿರುವ ವಿಚಾರ ಬೆಳಕಿಗೆ ಬಂದಿದೆ. ಇನ್ನು ಉಪಲೋಕಾಯುಕ್ತ ನ್ಯಾಯಮೂರ್ತಿ KN Phanindra ಅವರು ಜಯನಗರ, ಯಲಹಂಕ RTO ಕಚೇರಿಗಳ ಮೇಲೆ ದಾಳಿ ನಡೆಸಿ ಪರಿಶೀಲಿಸಿದರು. ಅಲ್ಲೂ ಕೂಡ ಒಂದಷ್ಟು ಲೋಪದೋಷಗಳು ಕಂಡುಬಂದಿದ್ದು, ನ್ಯಾಯಮೂರ್ತಿಗಳು ಅಧಿಕಾರಿಗಳನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರ ನೇತೃತ್ವದಲ್ಲಿ ಕಸ್ತೂರಿನಗರ ಹಾಗೂ ಕೆಆರ್ಪುರ RTO ಕಚೇರಿಗೆ ಭೇಟಿ ನೀಡಿದ ವೇಳೆ ಖಾಸಗಿ ವ್ಯಕ್ತಿಯ ಅಂಗಡಿ ಮಾಲೀಕ ರಜನಿಕಾಂತ್ ಎಂಬುವರ ಬಳಿ 49 ನೋಂದಣಿ ಪತ್ರ, 83 ಚಾಲನಾ ಪರವಾನಗಿ ಪತ್ತೆಯಾಗಿವೆ. ದಾಖಲೆಗಳ ಪತ್ರಗಳ ಮೇಲೆ 3,500 ಹಾಗೂ 5,000 ರೂಪಾಯಿ ಬರೆದಿರುವುದು ಪತ್ತೆಯಾಗಿದ್ದು, ಅವುಗಳನ್ನು ಲೋಕಾಯುಕ್ತರು ವಶಕ್ಕೆ ಪಡೆದರು. ಸಾರ್ವಜನಿಕ ದಾಖಲೆಗಳು ಖಾಸಗಿ ವ್ಯಕ್ತಿಯಾಗಿರುವ ರಜನಿಕಾಂತ್ ಅವರ ಬಳಿ ದೊರೆತಿರುವ ಹಿನ್ನೆಲೆಯಲ್ಲಿ RTO, ARTO ಹಾಗೂ ಸೂಪರಿಂಟೆಂಡೆಂಟ್ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ನ್ಯಾಯಮೂರ್ತಿ ಬಿ ವೀರಪ್ಪ ಸೂಚನೆ ನೀಡಿದರು. ಪಿಸಿ ಆಕ್ಟ್ನಡಿ ಕೇಸಿಲ್ಲ. ತಪ್ಪಿತಸ್ಥ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಪ್ರಕರಣ ದಾಖಲಿಸಲು ಲೋಕಾಯುಕ್ತ ಪೊಲೀಸರಿಗೆ ಅವಕಾಶ ಇದೆ. ಆದರೆ ಖಾಸಗಿ ವ್ಯಕ್ತಿಗಳ ವಿರುದ್ಧ ಈ ಸೆಕ್ಷನ್ಗಳಡಿಯಲ್ಲಿ ಕೇಸ್ ದಾಖಲಿಸಲು ಆಗಲ್ಲ. ಹೀಗಾಗಿ ರಾಮಮೂರ್ತಿ ನಗರ ಠಾಣೆಯಲ್ಲಿ ಕ್ರಿಮಿನಲ್ ಸೆಕ್ಷನ್ಗಳಡಿ ಪ್ರಕರಣ ದಾಖಲಿಸಲಾಗಿದೆ. ಆರೋಪಿಗಳು ಕೊಡುವ ಹೇಳಿಕೆಗಳನ್ನು ಆಧರಿಸಿ ಅಧಿಕಾರಿ ಮತ್ತು ಸಿಬ್ಬಂದಿಗಳ ವಿರುದ್ಧ ತನಿಖೆ ಮುಂದುವರಿಯಲಿದೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಆನ್ಲೈನ್ನಲ್ಲಿ ಸೇವೆ ಲಭ್ಯ. ಪರವಾನಗಿ ರದ್ದತಿ ಅಥವಾ ಶರಣಾಗತಿ, RC ನಕಲು ಪ್ರತಿ ವಿತರಣೆ, ಗೂಡ್ಸ್ ವಾಹನ ಪರವಾನಗಿ, ಆಟೋ ರಿಕ್ಷಾ ಪರ್ಮಿಟ್ ನವೀಕರಣ, ಆರ್ಸಿಯಲ್ಲಿ ವಿಳಾಸ ಬದಲಾವಣೆ, ಲಕ್ಸುರಿ ಟ್ಯಾಕ್ಸಿಗೆ ಪರವಾನಗಿ, ನ್ಯಾಷನಲ್ ಪರ್ಮಿಟ್ಗೆ ಅನುಮತಿ, ಗೂಡ್ಸ್ ವಾಹನ ಪರ್ಮಿಟ್ ನಕಲು ಪ್ರತಿ, ಆಟೋ ಪರ್ಮಿಟ್ ನಕಲು ಪ್ರತಿ, ಲಕ್ಸುರಿ ವಾಹನ ಪರ್ಮಿಟ್ ನವೀಕರಣ, ಕಂಡಕ್ಟರ್ಸ್ ಲೈಸೆನ್ಸ್ ನವೀಕರಣ, DL ಮಾಹಿತಿ, ಕಂಡಕ್ಟರ್ ಲೈಸೆನ್ಸ್, LL ಹೆಸರು ಅಥವಾ ವಿಳಾಸ ಬದಲಾವಣೆ, LL ನಕಲು ಪ್ರತಿ, ಈ ಎಲ್ಲ ಸೇವೆಗಳು ಆನ್ಲೈನ್ನಲ್ಲಿ ಲಭ್ಯವಿದೆ.